ನಮಸ್ಕಾರ, ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಜನರ ಆಶೆಯಂತೆ ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ರಸ್ತೆ ಕಾಮಗಾರಿ ಭೂಮಿ ಪೂಜೆ ಸಮಾರಂಭ ಕಲಕೇರಿ ಕೆಇಬಿಯಿಂದ ಪ್ರವಾಸ ಮಂದಿರವರೆಗೆ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೂ ಪಾಯಿಂಟ್ ಜೀರೋ ಫೋರ್ರಿಂದ ತ್ರೀ ಪಾಯಿಂಟ್ ಒನ್ ಕಿಲೋಮೀಟರ್ವರೆಗಿನ ರಸ್ತೆಗೆ ಚಾಲನೆ ನೀಡಿದರು. ಈ ಸಮಾರಂಭದಲ್ಲಿ ಶ್ರೀ ಗುರು ಸಿದ್ದರಾಮ ಶಿವಾಚಾರ್ಯರು ಹಿರೇಮಠ, ಬಸವರಾಜ್ ಚಿಕ್ಕಮಠ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ರಾಜ್ ಅಹಮದ್ ನಿರ್ಸ್ ಸಿರ್ಸಂಗಿ, ಕಾಶಿಂ ಸಾಬ್ ನಾಯ್ಕೋಡಿ, ರಮೇಶ್ ಅಡಿಕಿ, ವಿಶ್ವನಾಥ್ ಸಾಬರ್ದರ್, ಆನಂದ್ ಅಡಿಕಿ, ಶಿವರಾಜ್ ದೊರೆಗಳು, ಈರಪ್ಪ ಜಳಕಿ, ಸುಧಾಕರ್ ಅಡಿಕಿ, ಚಂದ್ರಕಾಂತ್ ಬಡಗೇರ್, ರಮೇಶ್ ಹೆಂಡಿ, ಸುನಿಲ್ ಪಾಟೀಲ್, ಸಲೀಂ ನಾಯ್ಕೋಡಿ, ಇರ್ಗುಂಟಿ ಬಡಗೇರ್, ವಿಶ್ವನಾಥ್ ರಾಠೋಡ್, ಪ್ರವೀಣ್ ಜಗಶೆಟ್ಟಿ, ಭೀಮಣ್ಣ ವಡ್ಡರ್, ಕಲಕೇರಿ ಬೆಕ್ನಾಳ್ ಗ್ರಾಮದವರೆಗೆ ಹಾಗೂ ಇನ್ನೂ ಅನೇಕ ರಸ್ತೆಗಳನ್ನು ಸುಧಾರಣೆಗೆ ಮಾಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆ ತಿಳಿಸಿದರು. ಈ ಸಮಾರಂಭದಲ್ಲಿ ಪ್ರಮುಖ ಗುರು ಹಿರಿಯರು, ಊರಿನ ಗ್ರಾಮಸ್ಥರು, ಮುಖಂಡರು ಭಾಗವಹಿಸಿದ್ದರು. ವರದಿ M B Managuli, D M S news, Kalikeri.
Three point ಒಂದರವರೆಗೆ ಅಭಿವೃದ್ಧಿಪಡಿಸುವ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿರ್ತಕ್ಕಂಥ ಜನಪ್ರಿಯ ಶಾಸಕ ಕೊಡಿಸ್ತೇನೆ. ಆ, ಇದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ತರ್ಟೀನ್ ಫಿಫ್ಟಿ ಫೋರ್ ರಸ್ತೆ ಅಭಿವೃದ್ಧಿ ಯೋಜನೆಯಲ್ಲಿ ಒಂದು ಯೋಜನೆ ಆಗಿರ್ತದೆ. ಇದಕ್ಕೆ ಅಂದಾಜು ಮೊತ್ತ ಮೂ- ಮೂರು ಮೂರು ಕೋಟಿ ಆಗಿರ್ತದೆ. ಆ, ಇದು total one point zero five kilometre ರಸ್ತೆ ಅಭಿವೃದ್ಧಿ ಪಡಿಸಲು ಕಾಮಗಾರಿಯಾಗಿದ್ದು, ಈಗ ಪ್ರೆಸೆಂಟ್ ಏನು ಐದೂವರೆ ಮೀಟರ್ ನಮ್ಮ ರಸ್ತೆ ಹಾಳಾಗಿದೆಯಲ್ಲ, ಆ ಐದೂವರೆ ಮೀಟರ್ ಹಾಳಾಗಿರೋ ರಸ್ತೆಯನ್ನ ಏಳು ಮೀಟರ್ ಅಗಲಕ್ಕೆ ರಸ್ತೆ ನಿರ್ಮಾಣ ಮಾಡುವಂತ ಒಂದು ಕಾಮಗಾರಿ ಇದೆ. ಎರಡು ಕಡೆ ಬಾಕ್ಸ್ ಕಟಿಂಗ್ ಮಾಡಿಕೊಂಡು ಮುರುಮು ಮತ್ತೆ ಜಿ ಎಸ್ ಬಿ ಮತ್ತೆ ವೆಟ್ಮಿಕ್ಸ್ ಅಳವಡಿಸಿ, ಮತ್ತೆ ಏಳು ಮೀಟರ್ ಅಗಲಕ್ಕೆ ಡಬ್ಲ್ಯೂ ಎಂ ಹಾಕಿ, ಅದ್ರ ಮೇಲ್ಗಡೆ B M S B C ಹಾಕಿ, ಮತ್ತೆ ಪೇಂಟಿಂಗ್ ಮತ್ತೆ ರಸ್ತೆ ಸುರಕ್ಷತೆಗೆ ಏನೇನು ಬೇಕು ಅವೆಲ್ಲ ಅಳವಡಿಸಿ, ಮತ್ತೆ ಇದೇ ನಾಲೆ ಇದೆ ನಮ್ದು ಊರ ಎಂಟ್ರೆನ್ಸ್ ಇಂದ ಬಿಫೋರ್ ಆ ನಾಲಾದೊಂದು ಹಳೆ ಪೈಪ್ ಸ್ಟ್ರಕ್ಚರ್ ಇದೆ. ಆ ಪೈಪ್ ಸ್ಟ್ರಕ್ಚರ್ ಅನ್ನ ತೆಗೆದು ಬಾಕ್ಸ್ ಕಲ್ವರ್ಟ್, ಅಂದ್ರೆ ನೀರು ಆ, ಜಾಸ್ತಿ ಬರೋದ್ರಿಂದ ಅದನ್ನ ನೀರು ಆ ಆ ನೀರಿಗೆ ಆ ಆ, ನೀರಿನ ಹರಿವಿನ ತಕ್ಕಂತೆ ನಾವು ಬಾಕ್ಸ್ ಕಲ್ವರ್ಟ್ ಅಂತ ಡಿಸೈನ್ ಮಾಡಿದ್ವಿ. ಆ, ಅದೊಂದು ಸ್ಟ್ರಕ್ಚರ್ ಕಾಮಗಾರಿ ನಿರ್ಮಾಣ ಮಾಡ್ತೀವಿ. ಟೋಟಲ್ ಆಗಿ ಅಲ್ಲಿ ನಮ್ದು ಏನು ಕೆ ವಿ ಹತ್ರ ಏನು ರೋಡ್ ಇದೆ, ಅಲ್ಲಿಂದ ಹಿಡ್ಕೊಂಡು ಈ ಊರು ಎಂಟ್ರೆನ್ಸ್ ವರೆಗೂ ಕೂಡ one point zero five kilometre ಕಾಮಗಾರಿಯನ್ನ ಸುಸಜ್ಜಿತವಾಗಿ ಮತ್ತು ಎಸ್ಟಿಮೇಟ್ ಪ್ರಕಾರ ನಾವು ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಮಾನ್ಯ ಶಾಸಕರಲ್ಲಿ ಹಾಗೂ ಊರಿನ ಪ್ರಮುಖರಲ್ಲಿ ತಿಳಿಸ್ತೀವಿ.
ನೀವು ಕೇಳೋದು ಕರೆಕ್ಟ್ ಅದ. ನಡು ಡಿವೈಡರ್ ಬರಬೇಕು, ಎರಡು ಕಡೆ ಲೈಟ್ ಬರಬೇಕು, ಶಾಲೆ ಅದಾವು. ಇದು ಊರಾಗೆ ಐತಿ ಇದ್ದಂಗೆ ಐತಿ, ಇದು I B ಐತಿ ಅನ್ನೋಂಥದ್ದು. ಅದಕ್ಕೆ ಆ ನಿಟ್ಟಿನ್ಯಾಗ ನೈಂಟಿ ನೈನ್ ಹೇಳ್ಬೋದು, ಒನ್ ಪರ್ಸೆಂಟ್ ಹೇಳಂಗಿಲ್ಲ. ಅದಕ್ಕೆ ಬರುವಂಥ ದಿನಮಾನದಾಗ.
ಅದನ್ನು ಸಹಿತ ಮಾಡುವಂಥದ್ದು ಮಾಡ್ತೀನಿ. ಆಮ್ಯಾಗ ಯಾವುದೇ ಒಂದು ಕಾಮಗಾರಿಗಳನ್ನ ನಾ ಯಾವುದೇ ಊರಾಗ ಕೈಗೊಂಡ್ರು ಸಹಿತ ಗುಣಮಟ್ಟದ ಕಾಮಗಾರಿಗಳನ್ನ ಮಾಡಿದ್ವಿ. ತಾವೆಲ್ಲ ಕಡೆ ಕೇಳ್ಬೋದು, ನೋಡ್ಬೋದು. ಯಾಕಂದ್ರೆ ತಮ್ಮ ಸಿ ಸಿನೂ ತಾವು ನೋಡ್ಬೋದು, ಸಿ ಸಿ ಯಾವ ಟೈಪ್ ಮಾಡ್ತೀವಿ ಅನ್ನೋಂಥದ್ದು. ಯಾವುದೇ ಒಂದು ಕಾಮಗಾರಿ ಇದ್ರೆ ಗುಣಮಟ್ಟದ್ದೇ ಮಾಡಿ. ನೀವು ಬಂದ ಮ್ಯಾಗ I B ಕಾಂಪೌಂಡನ್ನು ಮಾಡಿಸಿದ್ವಿ ಇಪ್ಪತ್ತು ಲಕ್ಷ ತನಕ. ಇನ್ನೂ ಸಾಕಷ್ಟು ಕೆಲಸಗಳು. ಯಾಕಂದ್ರೆ ಬಹುದಿನಗಳ ಕಲ್ಕೇರಿ ಬೇಡಿಕೆ ಏನದ, ನಮ್ದು ಹೋಬಳಿ ಕೇಂದ್ರ ಆಗ್ಬೇಕು, ಹೌದಾ? ಆ ನಿಟ್ಟಿನ್ಯಾಗೂ ಸಹಿತ ನೀವು ಯಾರು ಪ್ರೆಷರ್ ಮಾಡ್ರಿ ಬಿಡ್ರಿ, ನನ್ನ ಡ್ಯೂಟಿ ಐತದ, ನೀವೆಲ್ಲರೂ ಕೂಡಿ ನನ್ನ ಆರಿಸಿರಿ, ನಿಮ್ಮ ಕೆಲಸ ಮಾಡೋದು ನನ್ನ ಕರ್ತವ್ಯ ತಿಳ್ಕೊಂಡು ನಾ ಏನು ಬಿಡ ಮಾಡಂಗಿಲ್ಲ. ಅದಕ್ಕೆ ಕೋಲಾರನು ಹೋಬಳಿ ಆಗ್ಬೇಕು, ಇದನ್ನು ಹೋಬಳಿ ಆಗ್ಬೇಕು ಅನ್ನೋಂಥ ನಿಟ್ಟಿನ್ಯಾಗ ಈಗಾಗಲೇ ನಾನು ಪ್ರಯತ್ನದಾಗ್ತೀನಿ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಾನು ಪ್ರಚಾರ ಪ್ರಿಯ ಅಲ್ಲ, ನಿಮ್ಗೆ ಗೊತ್ತಿದೆ. ನಾ ಏನ್ರ ಭಾಳ ಪ್ರಚಾರ ತಗೊಳಕ್ ಹೋದ್ನಿ ಅಂದ್ರೆ ಮತ್ತೆ ನಾನು ಕಟ್ ಮಾಡಿ, ಯಾಕಂದ್ರೆ ನಾವು ವಿರೋಧ ಪಕ್ಷದ ಶಾಸಕರು, ಅದು ನಿಮ್ಮ ನಜರ್ನಾಗಿಲ್ಲ. ಯಾಕಂದ್ರೆ ಇಲ್ಲಿ ಮಾಡಿದ್ದು ಇಲ್ಲಿ ಮಂದಿಗೆ ಗುರ್ತಾದ್ರೆ ಸಾಕತ್ತಿನ, ಯಾವ ಊರಾಗ ಏನ್ ಕೆಲಸ ಮಾಡಿರ್ತೀನಿ ಆ ಊರವ್ರಿಗೆ ಗುರ್ತಿದ್ರೆ ಸಾಕು, ನನ್ಗೇನ್ ಪಬ್ಲಿಸಿಟಿ ಬೇಡ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇರಲಿ. ಬರುವಂತ ದಿನಮಾನ ಮೊನ್ನೆ ಪಿ ಎಚ್ ಸಿ ಒಂದು ಬೋರ್ನು ಕೇಳಿದ್ರು, ನಮ್ಗೆ ನೀರಿನ ಸಮಸ್ಯೆ ಐತೆ ಅಂತ ಹೇಳಿ ನಿಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್, ಅದನ್ನು ಸಹಿತ ಮಾಡಿಕೊಡ್ತೀನಿ ಅಂದೀನಿ. ಯಾವ ಮಾಡ್ತೀನಿ ಅಂದೀನಿ ಮಾಡ್ತೀನಿ, ಅದಕ್ಕೇನು ಡೌಟ್ ಬೇಡ. ಈಗ ಬರುವಂಥ ದಿನಮಾನ ಯಾಕಂದ್ರೆ ಮೂಲಭೂತ ಸೌಕರ್ಯ ಅಲ್ಲಿ ಪೇಷಂಟ್ಸ್ಗಳು ಬರ್ತಾವ, ನೀರು ಅವಶ್ಯಕತೆ ಅದ. ಅದಕ್ಕೆ ಅಂಥವು ಯಾವ ಇಂಪಾರ್ಟೆಂಟ್ ಅದಾವು. ಯಾಕಂದ್ರೆ ನಿಮ್ಮೆಲ್ಲರೂ ಸಹಕಾರ ಪ್ರೀತಿ ಇರಲಿ ನನ್ನ ಮೇಲೆ, ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಸೇವಾ ಮಾಡ್ತೀನಿ. ಯಾಕಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮ, ನಮ್ಮ ಜಳಕಿ ಸರ್ಕಾರ ಇರ್ಬೋದು, ಸಜ್ಜನ್ ಅವ್ರು ಇರ್ಬೋದು, ನಮ್ಮ ನೀವೆಲ್ಲ ನಮ್ಮವರೇ ಅದೇ, ಯಾವತ್ತೂ ಏನೂ ಭೇದ ಭಾವ ಮಾಡಿಲ್ಲ. ಇವತ್ತ ಕಲ್ಕೇರಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕಾಗ್ಯದ. ನೀವು ಕೃಷಿ ಕೇಂದ್ರ ಕೇಳ್ತೀರಿ, ಯಾವಾಗ ನಾ ಬೀಜದ್ದು ಇದ್ರದ್ದು ಜೋಶಿಗೆ ಹೇಳಿ ಇಲ್ಲಿ ಮಾಡಿಸುವಂಥದ್ದು ಮಾಡಿದೆ. ಅದಕ್ಕೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕಾಗ್ಯದ ಆ ನಿಟ್ಟಿನ್ಯಾಗ. ಯಾಕಂದ್ರೆ ಈಗ ನೋಡ್ರಿ, ಆ ಪಾಠ ಕಟ್ಟಾಗಿ ಯಾವತ್ತು ಹೇಳ್ತಾರೆ ಅಸ್ಕಿ.
ಆರಂಭದ ಜಾಗದವರೆಗೂ ಒಂದು ಕಿಲೋಮೀಟರ್ ಸಮಥಿಂಗ್ ಅಲ್ಲಿವರೆಗೂ ಎಷ್ಟು ರಸ್ತೆ ಸುಮಾರಾಗ್ಯದ. ಆ ಹಾಳಾದ ರಸ್ತೆಯನ್ನು ದುರಸ್ತಿ ಕಾರ್ಯವನ್ನು ಮಾಡುವ ಮುಖಾಂತರ ಏಳು ಮೀಟರ್ ರಸ್ತೆಯನ್ನು ಬಹಳ ಸುಂದರವಾಗಿ ಮಾಡಬೇಕಂತೇಳಿ ಪ್ರಯತ್ನಪಟ್ಟು ಸಾಕಷ್ಟು ಹಲವಾರು ಕೆಲಸಗಳನ್ನು ತಮ್ಮ ಬೇಡಿಕೆಯ ಅನುಸಾರವಾಗಿ ಅವರನ್ನು ನೆರವೇರಿಸ್ಯಾರೆ. ನಾವೆಲ್ಲ ಆಶೀರ್ವಾದ ಮಾಡಿ ಆಶೀ ಆಶೀರ್ವದಿಸಿದಂಗೆ ಸರ್ಕಾರ ಬಂದಿತ್ತಂದ್ರೆ ನೀವು ಏನು ಕೇಳಿ ರೂಪಾಯಿ ಕೇಳಿದ್ರೆ ಎರಡು ರೂಪಾಯಿ ಕೊಡ್ತಿದ್ರು ಅವರು. ಆದ ಪರಿಸ್ಥಿತಿ ಎಲ್ಲರಿಗೂ ನಿಮ್ಗೆ ತಿಳಿದಂಥದ್ದು ಐತಿ. ಅದಕ್ಕೆ ಅವರ ವ್ಯಾಪ್ತಿ ಒಳಗೆ ಏನು ಸಾಧ್ಯದ ಅದು ನಮ್ಮ ಕೈಯಿಂದ ಇಳಿದುಕೊಳ್ಳದೆ ಮನಸ್ಸಾಪೂರ್ವಕವಾಗಿ, ಕಾಯ ವಾಚ ಮನಸಾಪೂರ್ವಕವಾಗಿ ಅವರು ನಮ್ಮೆಲ್ಲರ ಇಚ್ಛೆಗೆ ಅನುಗುಣವಾಗಿ ಈ ಊರಿನ ಅಭಿವೃದ್ಧಿ ಆಗಿರ್ಬೋದು, ಹೋಬಳಿ ಆಗಿರ್ಬೋದು, ನಿಮ್ಮೆಲ್ಲರ ಬೇಡಿಕೆಗಳಾಗಿರ್ಬೋದು, ಎಲ್ಲ ಪೂರೈಸುವಂಥ ಕೆಲಸವನ್ನು ಸಮರ್ಥವಾಗಿ ಮಾಡ್ತಾರ ಅಂತ ಮಾಡುವಂಥ ಕೆಲಸಕ್ಕೆ ಭಗವಂತ ಆ ಶಕ್ತಿಯನ್ನು ಕೊಡಲಿ, ನಮ್ಮೆಲ್ಲರ ಸಹಕಾರ ಅವರಿಗೆ ಇರಲಿ ಅಂತ ಹೇಳಿ ನಮ್ಮೆರಡು ಮಾತುಗಳಿಗೆ ವಿರಾಮ ಕೊಡ್ತೇವೆ.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Sticoblock S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.